ಎಲ್ರಿಗೂ ನಮಸ್ಕಾರ. Indradhanuhu Astro And Life Careಗೆ ಸ್ವಾಗತ. ಒಂದೇ ದಿಕ್ಕಿನಲ್ಲಿ ಮನಸ್ಸಿನ ಯೋಚನೆಗಳು ಸಾಗ್ತಾ ಇದೆ. ಎಷ್ಟೇ ಪ್ರಯತ್ನ ಮಾಡಿದರೂ ನನಗೆ ಅದನ್ನು ಮರೆಯೋದಕ್ಕಾಗ್ತಿಲ್ಲ. ಕೆಲವರು ಶಾರೀರಿಕ ವಿಚಾರವಾಗಿ ಚಿಂತೆ ಮಾಡ್ತಿರ್ಬೋದು, ರೋಗದ ವಿಚಾರವಾಗಿ ಚಿಂತೆ ಮಾಡ್ತಿರ್ಬೋದು, ನನಗೆ ಈ ಕಾಯಿಲೆ ಯಾತಕ್ಕೆ ಬಂತು, ಕೇವಲ ಕಾಯಿಲೆ ಬಗ್ಗೆಯೇ ಯೋಚನೆ ಮಾಡ್ತಿರ್ತಾರೆ. ಅಥವಾ ನನಗೆ ಹಾರ್ಟ್ ಏನಾಗ್ಬಿಡುತ್ತೋ ಏನೋ, ನನ್ನ ಕಿಡ್ನಿ ಏನಾಗ್ಬಿಡುತ್ತೋ ಏನೋ, ಅಥವಾ ನನಗೆ ಲಿವರ್ ಏನಾಗ್ಬಿಡುತ್ತೋ ಏನೋ, ಈ ರೀತಿ ಒಂದೇ ಒಂದು ಅಂಗಾಂಗದ ಬಗ್ಗೆ ಚಿಂತೆ ಮಾಡ್ತಾಯಿದ್ರೆ ಅಥವಾ ಕಾಯಿಲೆ ಬಗ್ಗೆನೇ ಚಿಂತೆ ಮಾಡ್ತಾಯಿದ್ರೆ, ಕೆಲವರಿಗೆ ನಾನೆಲ್ಲಿ ಹುಚ್ಚ ಆಗಿಬಿಡ್ತೀನೋ ಏನೋ, ನಾನೆಲ್ಲಿ ಡಿಪ್ರೆಷನ್ಗೆ ಹೋಗ್ಬಿಡ್ತೀನೋ ಏನೋ, ಅಥವಾ ನನಗೇನಾದರೂ ಮಾನಸಿಕ ಕಾಯಿಲೆ ಜಾಸ್ತಿ ಆಗಿಬಿಡುತ್ತೋ ಏನೋ, ಈ ಆ್ಯಂಗ್ಸೈಟಿ ಎಲ್ಲ ನನಗೆ ತುಂಬ ಕಷ್ಟ ಆಗ್ತಾಯಿದೆ, ಬರೇ ಅದ್ರ ಬಗ್ಗೆನೇ ಚಿಂತೆ ಮಾಡ್ತಿರ್ತಾರೆ. ಕೆಲವರು ಸಾಂಸಾರಿಕ ಜೀವನದ ಬಗ್ಗೆ ಚಿಂತೆ ಮಾಡ್ತಿರ್ತಾರೆ. ನನಗೆ ಪತಿ ಹಾಗೆ ಮಾಡಿಬಿಟ್ರೆ ಅಥವಾ ಪತ್ನಿ ಹಾಗೆ ಮಾಡಿಬಿಟ್ರೆ, ಮಕ್ಕಳು ಹಾಗೆ ಮಾಡಿಬಿಟ್ರೆ, ದಿನ ಇಡೀ ಅದೇ ಚಿಂತೆ ಇರುತ್ತೆ. ಕೆಲವರಿಗೆ ಜಾಬ್ ಬಗ್ಗೆನೇ ಚಿಂತೆ ಇರುತ್ತೆ, ಕೆಲವರಿಗೆ ಹಣದ ಬಗ್ಗೆನೇ ಚಿಂತೆ ಇರುತ್ತೆ. ಈ ರೀತಿ ಚಿಂತೆ ಅನ್ನೋದು ಅಥವಾ ಯೋಚನೆ ಅನ್ನೋದು ಒಂದೇ ದಿಕ್ಕಿನಲ್ಲಿ ಸಾಗ್ತಾ ಇದ್ದರೆ, ಈ ಕೆಲವರಿಗೆ ಒಂದು ದಿನದಲ್ಲಿ ಹಲವಾರು ಯೋಚನೆಗಳು ಬರುತ್ತೆ, ನಾನಾ ರೀತಿಯ ವಿಚಾರಗಳು ಬರುತ್ತೆ. ಆದರೆ ಕೆಲವರಿಗೆ ಏನಾಗಿರುತ್ತೆ, ಅದು ಒಂದೇ ಯೋಚನೆ ಬರ್ತಾ ಇರುತ್ತೆ, ಅದು ಬಿಟ್ಟರೆ ಬೇರೆ ಯೋಚನೆಗಳ ಬಗ್ಗೆ ಅವ್ರ ಗಮನನೂ ಹರಿಸಲ್ಲ ಅಥವಾ ಬೇರೆ ಯೋಚನೆ ಇದೆ ಅನ್ನೋದೇ ಗೊತ್ತಿರಲ್ಲ. ಈ ರೀತಿ ಮನಸ್ಸಿನಲ್ಲಿ ಒಂದೇ ವಿಚಾರ ನಡೀತಾ ಇದ್ದರೆ ಅದು ಯಾವುದೇ ಸಾಮಾಜಿಕವಾಗಿರ್ಬೋದು, ರಾಜಕೀಯವಾಗಿರ್ಬೋದು, ಶಾರೀರಿಕ, ಮಾನಸಿಕ ಯಾವುದೇ ಇರ್ಬೋದು, ಅದು ಮನುಷ್ಯನ ಮಾನಸಿಕ, ಶಾರೀರಿಕ ಹಾಗೆ ಅವನ ಜೀವನದ ಸಾಧನೆಗೆ, ಬೆಳವಣಿಗೆಗೆ ಒಳ್ಳೆಯದಲ್ಲ. ಎಷ್ಟೋ ಒಂದು ಕಾಯಿಲೆಗಳು ಈ ರೀತಿಯ ಮನಸ್ಸಿನ ಯೋಚನೆಗಳಿಂದಲೇ ಅವನಿಗೆ ಬರ್ತಾ ಇರತ್ತೆ. ಅದಕ್ಕೆ ಹಾಗಾದರೆ ನಾವು ಕಲರ್ ಮೂಲಕ ಯಾವ ಒಂದು ಪರಿಹಾರ ಕಂಡುಕೊಳ್ಬೋದು? ಅದಕ್ಕೆ ಕಲರ್ ನಾವು ಉಪಯೋಗಿಸಬೇಕಾದದ್ದು ಪಿಂಕ್ ಕಲರ್. ಈ ರೀತಿಯ ಪಿಂಕ್ ಕಲರ್ ಸ್ಕೆಚ್ ಪೆನ್ನಿಂದ ಒಳ್ಳೆಯ ಸ್ಕೆಚ್ ಪೆನ್ನನ್ನು ತೆಗೆದುಕೊಳ್ಳಿ. ಹಾಗೆಯೇ ನಮ್ಮ ಒಂದು ಮಧ್ಯ ಬೆರಳು, ಅಂದರೆ ಬಲಗೈ ಮತ್ತು ಎಡಗೈ, ಈ ಮಧ್ಯ ಬೆರಳಿನ ಉಗುರಿನ ಕೆಳಗಡೆ ಏನು ಒಂದು ಉಗುರಿದೆ, ಈ ಉಗುರು ಕೆಳಗಡೆಗೆ ಪಿಂಕ್ ಕಲರನ್ನು ರೌಂಡ್ಗೆ ಹಚ್ಕೊಳ್ತಕ್ಕಂಥದ್ದು. ಅದು ನಮ್ಮ ದಿಶೆಯನ್ನು ಬದಲಾಯಿಸುತ್ತೆ. ಒಂದೇ ದಿಕ್ಕಿನಲ್ಲಿ ಯೋಚನೆ ಮಾಡ್ತಾ ಇದ್ದರೆ ಅದು ಬೇರೆ ಬೇರೆ ಯೋಚನೆಗಳಿಗೂ ಆಸ್ಪದ ಮಾಡಿಕೊಡುತ್ತೆ. ಜೀವನದಲ್ಲಿ ಇನ್ನೊಂದು ಯೋಚನೆನೂ ಇದೆಯಪ್ಪ ಅನ್ನೋದನ್ನು ಅದು ತೋರಿಸುತ್ತೆ. ಒಂದು ವೇಳೆ ಈ ರೀತಿ ಅಪ್ಲೈ ಮಾಡ್ಕೊಂಡ ನಂತರ ಮತ್ತು ನಾವು ನಂಬರ್ ಯಾವ್ದು ಹಾಕ್ಕೋಬೋದು ಅಂತ ಕೆಲವರಿಗೆ ಪ್ರಶ್ನೆ ಮೂಡ್ಬೋದು. ನಂಬರ್ 8, 8ನೆಯ ನಂಬರ್, ಅದನ್ನು ಪಿಂಕ್ ಕಲರ್ನಲ್ಲಿ 8 ಅಂತಕ್ಕಂಥ ನಂಬರನ್ನು ಕೈಯಲ್ಲಿ ಅಂದರೆ ಅಂಗೈಯಲ್ಲಿ, ಪಾಮಲ್ಲಿ ಬರ್ಕೊಳ್ಬೋದು ಅಥವಾ ಮೊಬೈಲ್ ಸ್ಕ್ರೀನ್ ಸೇವರಾಗಿ ಮಾಡ್ಕೋಬೋದು. ಇಲ್ಲ ನನಗೆ ಇದ್ಯಾವುದು ಇಷ್ಟ ಇಲ್ಲ ಅಂತಂದರೆ ನಾವು ಕೆಲಸ ಮಾಡುವಂತಹ ಜಾಗದಲ್ಲಿ ಅಥವಾ ನಮಗೆ ಕಣ್ಣಿಗೆ ಕಾಣೋ ಥರ 8 ಅಂತ A4 sheet ಮೇಲೆ ಸ್ವಲ್ಪ ದಪ್ಪನಾಗಿ ಬರೆದು ನೇತಾಕ್ಬೋದು ಅಥವಾ ಸ್ಟಿಕ್ ಮಾಡ್ಬೋದು. ಇದರಿಂದ ನಮ್ಮ ಕಣ್ಣಿಗೆ ಅದು ಕಾಣ್ತಾ ಇರುತ್ತೆ. ಜೊತೆಯಲ್ಲಿ ನಾವು 8 ಅಂತ ಈಗ ಒಂದು ವೇಳೆ ಯಾರೋ ಆ ಥರ ಯೋಚನೆ ಮಾಡ್ತಿದ್ದಾರೆ, ನಮ್ಮ ಫ್ರೆಂಡ್ಸು, ರಿಲೇಟಿವ್ಸು, ಮನೆಯಲ್ಲಿರೋರು ನಮ್ಗೆ ಹೆಲ್ಪ್ ಮಾಡಬೇಕು ಅಂತ ಅನಿಸುತ್ತೆ. ಅಂಥ ಸಂದರ್ಭದಲ್ಲಿ 8 ಅಂತ A4 sheet ಮೇಲೆ ನೀಟಾಗಿ ಬರೆದು ಅನ್ರೂಲ್ ಶೀಟ್ ಇರಬೇಕು, ಅದನ್ನು ಅವ್ರೇನು ಮಲ್ಕೊಳ್ತಾರೆ ಅದರ ಒಂದು ಹಾಸಿಗೆಯ ಕೆಳಗಡೆಗೆ ತಲೆಯ ಜಾಗದಲ್ಲಿ ಅದನ್ನು ಇಡ್ಬೋದು. ಇದು ಅನಿವಾರ್ಯ ಆದಾಗ ನಾವು ಈ ರೀತಿ ಮಾಡ್ಬೋದು. ಇಲ್ಲ ಅಂತಂದರೆ 8 ಅಂತ ಬರ್ಕೊಳ್ಬೋದು ಅಥವಾ ಪಿಂಕ್ ಕಲರ್ ಡಾಟ್ನ ಎರಡು ಮಧ್ಯ ಒಂದು ಬೆರಳಿನಲ್ಲಿ ಉಗುರಿನ ಕೆಳಗಡೆ ಇಡ್ಬೋದು. ಈ ಸಾಧ್ಯತೆಗಳು ಇದೆ ಅಂತಂದರೆ ತಾವು ಅವಶ್ಯ ಮಾಡ್ಕೊಳ್ಬೋದು. ತಮಗೆ ಇವಿಷ್ಟರಲ್ಲಿ ಯಾವ ಒಂದು ಮೆಥಡಲ್ಲಿ ಅನುಕೂಲ ಆಗುತ್ತೋ ತಾವು ಉಪಯೋಗಿಸ್ಬೋದು. ಇಲ್ಲ ನಾನು ಇದೆಲ್ಲವನ್ನು ಉಪಯೋಗಿಸ್ತೀನಿ ಅಂತಂದರೆ ಎಲ್ಲವನ್ನೂ ಉಪಯೋಗಿಸ್ಬೋದು. ಇದು ತಮ್ಮ ಮನಸ್ಸಿನ ಒಂದು ಯೋಚನೆಯ ದಿಕ್ಕನ್ನು ಬದಲಿಸುತ್ತೆ. ತಮಗೆ ಅನೇಕ ರೀತಿಯ ಸಾಧನೆಗಳನ್ನ ಮಾಡೋದಕ್ಕೆ ಇದು ಅನುವು ಮಾಡಿಕೊಡುತ್ತೆ. ಮುಂದಿನ ಸಂಚಿಕೆಯಲ್ಲಿ ನಾವು ಮತ್ತಷ್ಟು ವಿಷಯಗಳೊಂದಿಗೆ ಹಾಜರಾಗೋಣ. ಅಲ್ಲಿಯವರೆಗೆ ಶುಭಮಸ್ತು. ಧನ್ಯವಾದಗಳು.